Meghana Channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನನ್ನ ನೋಟಿಫಿಕೇಷನು ಎಲ್ಲ ಬರುತ್ತೆ.
ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿಯಲ್ಲಿ ನಿಮಗೆ ಎರಡು ರೀತಿಯಾಗಿ ಪಾಯಸಗಳನ್ನ ತಂದಿದ್ದೀನಿ. ಈ ಪಾಯಸಗಳಿಂದ ಏನು ಯೂಸು ಅಂತಂದರೆ ನಮಗೆ ದೇಹದಲ್ಲಿರುವ ಉಷ್ಣಾಂಶ ಕಮ್ಮಿ ಮಾಡುತ್ತೆ ಈ ಸಮ್ಮರಲ್ಲಿ. ಸೊ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಫಸ್ಟ್ ನಾನು ಮೊದಲನೇದಾಗಿ ಇಲ್ಲಿ ಹೆಸರುಬೇಳೆ ಗಂಜಿ ಮಾಡಿದ್ದೀನಿ. ಇದನ್ನು ಪಾಯಸ ಅಂತಲೂ ಕರಿಬೋದು, ಇಲ್ಲ ಗಂಜಿ ಆದರೂ ಕರಿಬೋದು. ಈ ಬ ಫಸ್ಟು ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ಈ ಹೆಸರುಬೇಳೆ ಪಾಯಸ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣ ಎಲ್ಲ ಕಮ್ಮಿ ಆಗುತ್ತೆ. ಹಾಗೇನೆ ಇಲ್ಲಿ ಗಸಗಸೆ ಪಾಯಸ ಮಾಡಿದ್ದೀನಿ. ಈ ಗಸಗಸೆ ಪಾಯಸ ಕೂಡ ಅಷ್ಟೇ ನಮಗೆ ದೇಹದಲ್ಲಿರುವ ಉಷ್ಣಾಂಶ ಕಮ್ಮಿ ಮಾಡುತ್ತೆ. ಆಮೇಲೆ ಬಾಯಲ್ಲಿರೋ ಹುಣ್ಣಾಗಿದ್ರೆ ಹುಣ್ಣು ಆ ಹುಣ್ಣು ಕೂಡ ವಾಸಿ ಆಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಎದೆ ನೋವು ಅಂತಾರಲ್ಲ, ಅಂಥವ್ರು ಇದನ್ನ ವಾರಕ್ಕೆ ಒಂದು ಎರಡು ಮೂರು ಸತಿ ಈ ಪಾಯಸನ ಕುಡಿಯೋದ್ರಿಂದ ನಮಗೆ ಎದೆ ನೋವು ಕೂಡ ಕಂಟ್ರೋಲಲ್ಲಿ ಬರುತ್ತೆ. ಈ ಹೆಲ್ದಿ ಡ್ರಿಂಕ್ಸ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಈಗ ಮೊದಲನೇದಾಗಿ ನಾನು ಹೆಸರುಬೇಳೆ ಗಂಜಿಗೆ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತೀನಿ. ಒಂದು ಕಪ್ ಆಗೋಷ್ಟು ಇಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಇನ್ ಕೇಸ್ ಸ್ವೀಟ್ ಜಾಸ್ತಿ ತಿನ್ನೋದಾದರೆ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೋಬೋದು. ಏಲಕ್ಕಿ ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ನನಗೆ ಗಂಜಿ ಮಾಡಿ ತೋರಿಸೋದ್ರಿಂದ ನಾನು ಇಷ್ಟೇ ತೊಗೊಂಡಿದ್ದೀನಿ. ನೀವು ಇನ್ ಕೇಸ್ ಪಾಯಸ ಮಾಡಬೇಕಾದ್ರೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ, ಈಗ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಇದು ಡ್ರೈ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದು ಆದಷ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ಕೈ ಬಿಡ್ದೇನೆ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಪಾಯಸ ಮಾಡೋದಾದರೆ ಸ್ವಲ್ಪ ಕಾಯಿ, ಏಲಕ್ಕಿ, ಗಸಗಸೆ ಎಲ್ಲ ಪೇಸ್ಟ್ ಮಾಡಾಕಿದ್ರೆ ಪಾಯಸ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆ ಕಾಲಕ್ಕೆ ಯಾವ ರೀತಿ ದೇಹ ತಂಪು ಮಾಡ್ಕೊಳ್ಳೋದು ಅಂತ ನಿಮಗೆ ಎರಡು ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದ್ಸತಿ ತೊಳ್ಕೊಳ್ಳೋಣ. ನೋಡಿ, ಈಗ ಒಂದ್ಸತಿ ಹೆಸರು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಕಪ್ ಹೆಸರು ಬೇಳೆಗೆ ಎರಡು ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು ವಿಸಿಲ್ಗೆ ಹಾಕೊಳ್ಳೋಣ. ಕುಕ್ಕರಲ್ಲಿ ಹಾಕಿದ್ರೆ ಬೇಗ ಆಗುತ್ತೆ. ನೀವು ಬೇಕಂತಂದ್ರೆ ಓಪನ್ ಆಗಿ ಓಪನ್ ಬಾಣಲಿಯಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಈಗ ಒಂದು ವಿಸಿಲ್ಗೆ ಹಾಕೊಂತೀನಿ ನಾನು. ನೋಡಿ, ಈಗ ಸ್ಟೀಮ್ ಎಲ್ಲ ಹೋಗಿದೆ. ನೋಡಿ, ಇವಾಗ ಫುಲ್ಲು ಹೆಸರು ಬೇಳೆ ಎಲ್ಲ ನಮಗೆ ನೈಸಾಗಿ ಬೆಂದಿದೆ, ಜಸ್ಟ್ ಒಂದು ವಿಸಿಲ್ಗೆನೆ. ನೋಡ್ತಾ ಇದ್ದೀರಲ್ಲ. ನೋಡಿ, ಈಗ ಸ್ಟವ್ ಹಚ್ಕೊಂಡು ನಾನು ಒಂದು ಎರಡು ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಗಂಜಿನ ದೊಡ್ಡವರೇ ಅಂತ ಕುಡಿಬೇಕು ಅಂತೇನಿಲ್ಲ, ಚಿಕ್ಕ ಮಕ್ಕಳು ಸಹ ಕೂಡ ಕೊಡ್ಬೋದು. ಚಿಕ್ಕವರಿಂದ ದೊಡ್ಡೋರವರೆಗೂ ಕುಡಿಬೋದು. ದೇಹಕ್ಕೆ ತುಂಬಾನೇ ತಂಪು ಮತ್ತೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ.
ನೋಡಿ, ಇವಾಗ ಬೆಲ್ಲ ಹೆಸರು ಬೇಳೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಮಗೆ ಹೆಸರು ಬೇಳೆ ಗಂಜಿ ರೆಡಿ ಆಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಗಂಜಿ ಅಂತಂದರೆ ಸ್ವಲ್ಪ ತೆಳುವಾಗೇ ಇರಬೇಕು. ನೀವು ಬೇಕು ಅಂತಂದರೆ ಇದಕ್ಕೆ ಹಾಲು ಕೂಡ ಆ್ಯಡ್ ಮಾಡ್ಬೋದು. ಈಗ ನಾನು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ನಾನು ಡೈರೆಕ್ಟಾಗಿ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಹೆಸರು ಬೇಳೆ ಗಂಜಿ ತೋರಿಸ್ತಾ ಇರೋದು, ಸೊ ಅದಕ್ಕೋಸ್ಕರ ಹೀಗೆ ಹಾಕ್ತಾ ಇದ್ದೀನಿ. ಈಗ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈಗ ನಾವು ಮೊದಲನೇದಾಗಿ ಹೆಸರುಬೇಳೆ ಗಂಜಿ ಯಾವ ರೀತಿ ಮಾಡೋದು ಅಂತ ನೋಡಿಕೊಂಡು, ಈ ಹೆಸರುಬೇಳೆ ಗಂಜಿನ ತುಂಬ ನಮ್ಗೆ ಜಾಸ್ತಿ ಉಷ್ಣ ಇರೋರು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯೋ ಬದಲು ಈ ಹೆಸರುಬೇಳೆ ಗಂಜಿ ಕುಡಿಯೋದ್ರಿಂದ ನಮಗೆ ಮಜ್ಜಿಗೆ ಸಮಾನ ಬರುತ್ತೆ. ಸೊ ಇವಾಗ ಎರಡನೇ ರೆಸಿಪಿ ಬಂದು ನಿಮಗೆ ಗಸಗಸೆ ಪಾಯಸ ತೋರಿಸ್ಕೊಡ್ತಾ ಇದ್ದೀನಿ. ಗಸಗಸೆ ಅಂತಂದರೆ ನಾವು ನಾರ್ಮಲಾಗಿ ಆ ಪಾಯಸ ಮಾಡ್ತೀವಿ, ಅದಲ್ಲ, ಇದು ಬೇರೆ ಥರ. ಇದೂ ಅಷ್ಟೇ ನಮಗೆ ದೇಹಕ್ಕೆ ತುಂಬಾ ತಂಪು ಕೊಡೋದಂತೂ, ಮತ್ತು ಬಾಯಿ ಹುಣ್ಣಾಗಿದ್ರೆ ಒಳ್ಳೆ ಇದಕ್ಕೆ ಒಳ್ಳೆ ರಾಮಬಾಣ ಇದು ಈ ಪಾಯಸ. ಆಮೇಲೆ ಎದೆ ನೋವಿಗೆ ತುಂಬಾ ಒಳ್ಳೆಯದು. ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ನೋಡೋಣ ಬನ್ನಿ. ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಒಣಗಿದ ಕೊಬ್ಬರಿ ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ ಆಗೋಷ್ಟು ತೊಗೊಂಡು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಕಲ್ಸಕ್ಕರೆನೇ ಟೇಸ್ಟು. ಮೇಡಮ್, ನಾವು ಕಲ್ಸಕ್ಕರೆ ನಾವು ಬೇಡ ಅಂತಂದರೆ ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು, ಆದರೆ ಇದ್ರ ಟೇಸ್ಟು ಅದು ಬರೋದಿಲ್ಲ. ಆಮೇಲೆ ಇಲ್ಲಿ ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಬಾದಾಮಿ ಒಂದು ಐದು ಬಾದಾಮಿ ಆಗೋಷ್ಟು ನಾನು ಒನ್ ಅವರ್ ಮುಂಚೆನೇ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಮೇಯ್ನ್ ಇಂಗ್ರೀಡಿಯೆಂಟ್ಸು ಟೇಸ್ಟು ಇದಕ್ಕೆ ಬಾಯಿ ಹುಣ್ಣಿಗೆಲ್ಲ ಒಳ್ಳೇದು ಅಂತಂದರೆ ನಿಮಗೆ ಗಸಗಸೆ. ಇಲ್ಲಿ ನಾಟಿ ಗಸಗಸೆ ತೊಗೊಂಡಿದ್ದೀನಿ ಎರಡು ಸ್ಪೂನ್ ಆಗೋಷ್ಟು. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಗಸಗಸೆನ ಫ್ರೈ ಮಾಡ್ಕೊಳ್ಳೋದಕ್ಕೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ನೋಡಿ ಈ ಕಲರ್ ಬರಬೇಕು, ತುಂಬ ನಾವು ಸೀಡ್ಸ್ ಹಾಕೋದ್ರೆ ಕಹಿ ಬರುತ್ತೆ. ನೋಡಿ, ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಹುರಿದಿರೋಂಥ ಗಸಗಸೆ ಹಾಕ್ತಾ ಇದ್ದೀನಿ. ಈಗ ಏಲಕ್ಕಿ ಹಾಕ್ತಾ ಇದ್ದೀನಿ. ಈಗ ಫಸ್ಟು ಇದನ್ನ ಎರಡನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಒಣಗಿದ ಕೊಬ್ಬರಿ ಹಾಕಿದ್ರೆ ಬೇಗ ನಮಗೆ ಪೇಸ್ಟ್ ಆಗೋದಿಲ್ಲ. ನೋಡಿ, ಇವಾಗ ಇದನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಣಗಿದ ಕೊಬ್ಬರಿ ಹಾಕ್ತಾ ಇದ್ದೀನಿ. ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಇದನ್ನ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಈಗ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ಬಾದಾಮಿ ಆ್ಯಡ್ ಮಾಡ್ತಾ ಇದ್ದೀನಿ. ನೆನೆಸಿದೀವಲ್ಲ, ಇದು ಬೇಗನೆ ಪೇಸ್ಟ್ ಆಗುತ್ತೆ, ಅದಕ್ಕೆ ಕೊನೆಯಲ್ಲಿ ಹಾಕಿದ್ದೀನಿ. ಫ್ರೆಂಡ್ಸ್, ಇವಾಗ ಇದನ್ನ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ತರ್ತರಿಯಾಗಿ ಒಣಗಿದ ಕೊಬ್ಬರಿ ಇರಬಾರ್ದು, ಬಾಯಿಗೆ ಹಾಗೆ ಸಿಗುತ್ತೆ. ನೈಸ್ ಆಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ಟವ್ ಹಚ್ಕೊಂಡು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಈಗ ರುಬ್ಬಿರೋ ಅಂಥ ಕೊಬ್ಬರಿ ಗಸಗಸೆ ಪೇಸ್ಟ್ ಹಾಕ್ತಾ ಇದ್ದೀನಿ. ಈಗ ಇದೇ ಮಿಕ್ಸಿ ಜಾರ್ಗೆ ನೀರು ಹಾಕೊಂಡು ಒಂದು ಎರಡು ಕಪ್ ಆಗೋಷ್ಟು ನೀರು ಹಾಕ್ತಾ ಇದ್ದೀನಿ.
ಈಗ ಕಲ್ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಕಲ್ಸಕ್ಕರೆ ಮತ್ತು ಇವು ರುಬ್ಬಿರೋಂಥ ಪೇಸ್ಟ್ನ ಚೆನ್ನಾಗಿ ಮಿಕ್ಸ್ ಆಗೋ ಥರ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ನಾಲ್ಕರಿಂದ ಐದು ನಿಮಿಷವರೆಗೂ ಇದನ್ನು ಕುದಿಸ್ಕೋಬೇಕು. ಫ್ರೆಂಡ್ಸ್, ಈಗ ನಮಗೆ ಗಸಗಸೆ ಪಾಯಸ ಕೂಡ ರೆಡಿಯಾಗಿದೆ ನೋಡಿದ್ರಲ್ಲ. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ಫ್ರೆಂಡ್ಸ್, ಈಗ ನಮಗೆ ಸುಡೋ ಬಿಸಿಲಿಗೆ ಜ್ಯೂಸ್ ಜ್ಯೂಸ್ನಂತ ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಿಮಗೆ ಎರಡು ಬಗೆಯಾಗಿ ತಿಳ್ಕೊ ತಿಳಿಸ್ಕೊಟ್ಟಿದ್ದೀನಿ ಇವತ್ತು. ತುಂಬಾ ದೇಹಕ್ಕೆ ತಂಪ್ ತಂಪಾಗಿರುವಂಥದ್ದು. ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಇವತ್ತು ನಾನು.